ಹೆಸರೇ ಹೇಳುತ್ತೆ ಸುಭಾಷಿತ ಅಂಥೇಳಿ. ಒಳ್ಳೆಯ ಮಾತನ್ನು ಆಡು ಅನ್ನತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯ ಒಂದು ವಿಶೇಷವಾದಂತಹ ಭಾಗ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಮಾತು ಮುತ್ತು, ಮಾತು ಒಡೆದ್ರೆ ಹೋಯಿತು, ಹೀಗೆಲ್ಲ ನುಡಿಗಟ್ಟುಗಳಿದೆ. ಮಾತನಾಡಬೇಕಾದ್ರೆ ನಾವು ಮಾತನಾಡತಕ್ಕಂತಹ ಏನು ಆ ವಾಕ್ಯಗಳು ಏನಿದೆ ಅದು ಬೇರೆಯವರಿಗೆ ಸಂತೋಷವನ್ನು ಉಂಟು ಮಾಡತಕ್ಕಂತಹ ರೀತಿಯಲ್ಲಿ ಇರಬೇಕು. ಅದಕ್ಕೆ ಸುಭಾಷಿತ ಅಂತೇಳಿ ಹೇಳ್ತಕ್ಕಂಥದ್ದು. ನಾವಿನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಒಳ್ಳೆಯ ಮಾತುಗಳನ್ನು ಆಡಿದರೆ ನಮ್ಮ ಎದುರಿನಲ್ಲಿರ್ತಕ್ಕಂಥವರಿಗೆ ಸಂತೋಷ ಆಗುತ್ತೆ. ಮಾತು ಮುತ್ತು ಅಂಥೇಳಿ ಹೇಳ್ತಾರೆ. ಅಂತಹ ಪದಗಳ ಜೋಡಣೆಯನ್ನು ಭರ್ತೃಹರಿ ಇರ್ಬೋದು, ಮಾಘ ಇರ್ಬೋದು, ಬಾಣ ಇರ್ಬೋದು, ನಮ್ಮ ಸನಾತನ ಕಾವ್ಯಗಳಾದಂತಹ ರಾಮಾಯಣ, ಮಹಾಭಾರತ, ಪುರಾಣಗಳಿರ್ಬೋದು, ಇದರೆಲ್ಲರಲ್ಲೂ ಕೂಡ ಕೆಲವೊಂದು ಆರ್ಷ ಉಕ್ತಿಗಳಿದೆ. ಅಂಥ ಉಕ್ತಿಗಳನ್ನು ನಾವು ಆಯ್ದು ಆ ಮೂಲಕ ಅದರಲ್ಲಿ ಪ್ರಸ್ತುತ ಕಾಲಕ್ಕೆ ಯಾವುದು ವಾಸ್ತವದಲ್ಲಿ ಮಾರ್ಗದರ್ಶನವನ್ನು ಕೊಡುತ್ತೋ ಅಂತಹದನ್ನು ಆಯ್ದು ಆ ಮೂಲಕ ಅದನ್ನು ಶ್ರವಣವನ್ನು ಮಾಡುವುದರಿಂದ ವಿಶೇಷವಾಗಿ ನಮ್ಮ ಕೆಲವೊಂದು ಮಾತಿನಲ್ಲಿಯೂ ಕೂಡ ಅರ್ಥಪೂರ್ಣವಾದಂತಹ ಒಂದು ದಾಟಿ ಅನ್ನತಕ್ಕಂಥದ್ದು ಬರುತ್ತೆ. ಜೊತೆಯಲ್ಲಿ ಆ ಸುಭಾಷಿತವನ್ನು ಕೇಳುವುದರಿಂದ ಜ್ಞಾನಾಭಿವೃದ್ಧಿ ಆಗುತ್ತೆ. ಜೊತೆಯಲ್ಲಿ ನಾವು ಯಾರ ಜೊತೆಯ ಯಾವ ರೀತಿ ವ್ಯವಹರಿಸಬೇಕು ಅನ್ನತಕ್ಕಂತಹ ಸಾಮಾನ್ಯ ಜ್ಞಾನ, ಅಂದರೆ ಜನರಲ್ ನಾಲೆಜ್ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಇದೆಲ್ಲ ಒಂದು ಸುಭಾಷಿತ. ಈ ವಾಸ್ತವದಲ್ಲಿ ಇದೆಲ್ಲವನ್ನು ತಿಳಿದುಕೊಂಡು ನಾವು ವ್ಯವಹರಿಸಿದಾಗ ಅದರ ಬಗ್ಗೆ ವಿಶೇಷವಾದಂತಹ ಒಂದು ಆಸಕ್ತಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ.